ಆತ್ಮೀಯ ವೀಕ್ಷಕರೇ, ಇಂದು ನಾವು ನಿಮಗೆ ಹೇಳ ಹೊರಟಿರುವುದು ಇತಿಹಾಸದ ಪುಸ್ತಕಗಳಲ್ಲಿ ಮರೆಯಾಗಿರುವ ಕೆಚ್ಚೆದೆಯ ಸ್ವಾತಂತ್ರ್ಯ ಹೋರಾಟಗಾರನ ಕಥೆ. ಟಿಪ್ಪು, ಅಕ್ಬರ್, ಬಾಬರ್ ಹೀಗೆ ನಮ್ಮವರಲ್ಲದವರ ಬಗ್ಗೆ ನಮ್ಮ ಇತಿಹಾಸದ ಪುಸ್ತಕಗಳಲ್ಲಿ ಪುಟಗಟ್ಟಲೆ ಓದಿರುವ ನಾವು ಖಂಡಿತ ಆ ಪುಸ್ತಕಗಳಲ್ಲಿ ಈ ಮಹಾಕ್ರಾಂತಿಕಾರಿಯ ಪ್ರಸ್ತಾಪವನ್ನೂ ಕಂಡಿರಲಿಕ್ಕಿಲ್ಲ. ಕಾರಣ, ಅವನೊಬ್ಬ ಅಪ್ರತಿಮ ದೇಶಭಕ್ತ ಮತ್ತು ತನ್ನ ಕ್ರಾಂತಿಕಾರಿ ಚಟುವಟಿಕೆಯಿಂದ ಜಗತ್ತನ್ನೇ ಬೆಚ್ಚಿ ಬೀಳಿಸಿದ ತಾಯಿ ಭಾರತಿಯ ವೀರಪುತ್ರ. ಇಂದು ಆ ವೀರನ ಬಲಿದಾನ ದಿನ. ಬನ್ನಿ, ದೇಶಕ್ಕಾಗಿ ಪ್ರಾಣ ಕೊಟ್ಟ ಮಹಾವೀರನ ಕಿರುಪರಿಚಯವನ್ನಾದರೂ ತಿಳಿದುಕೊಳ್ಳೋಣ ಮತ್ತು ಇತರರಿಗೂ ತಿಳಿಸೋಣ. ತಪ್ಪದೇ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ನಿಮ್ಮವರೊಂದಿಗೆ ಶೇರ್ ಮಾಡಿ. ಆ ಮಹಾಕ್ರಾಂತಿಕಾರಿ ಜನಿಸಿದ್ದು 1899ರ ಡಿಸೆಂಬರ್ 26ರಂದು. ಕೇವಲ 3 ವರ್ಷದ ಪುಟ್ಟ ಬಾಲಕನಿದ್ದಾಗ ತಾಯಿಯನ್ನು ಕಳೆದುಕೊಂಡ ಶೇರ್ ಸಿಂಗ್ 7 ವರ್ಷ ತುಂಬುವುದರೊಳಗೆ ತನ್ನ ತಂದೆಯನ್ನೂ ಕಳೆದುಕೊಂಡು ಬಿಟ್ಟಿದ್ದ. ಇದಾದ ನಂತರ ಅಮೃತಸರದ ಸೆಂಟ್ರಲ್ ಖಲ್ಸಾ ಆರ್ಫನೇಜ್ ಅಥವಾ ಅನಾಥಾಶ್ರಮದಲ್ಲಿ ತನ್ನ ಅಣ್ಣನೊಂದಿಗೆ ಬೆಳೆಯುತ್ತಿದ್ದ ಶೇರ್ ಸಿಂಗ್ 1917ರಲ್ಲಿ ತನ್ನ ಅಣ್ಣನನ್ನೂ ಕಳೆದುಕೊಂಡು ಅಕ್ಷರಶಃ ಅನಾಥನಾಗಿ ಬಿಟ್ಟ. ಮುಂದೆ SSLC ಪರೀಕ್ಷೆಯಲ್ಲಿ ಉತ್ತೀರ್ಣನಾದ ಶೇರ್ ಸಿಂಗ್ ಬ್ರಿಟಿಷರ ಸೇನೆಯಲ್ಲಿ ಗುಮಾಸ್ತನ ಕೆಲಸಕ್ಕೆ ಸೇರಿ ಮೊದಲನೇ ಮಹಾಯುದ್ಧದಲ್ಲಿ ಕೂಡ ಭಾಗವಹಿಸಿದ್ದ. ಇದಾದ ನಂತರ ಹಲವು ಕಾರಣಗಳಿಂದ ಬ್ರಿಟಿಷ್ ಸೇನೆಯನ್ನು ಬಿಟ್ಟು ಮತ್ತೆ ಅಮೃತಸರದ ತನ್ನ ಆಶ್ರಮಕ್ಕೆ ಮರಳಿದ್ದ ಆ ಬಾಲಕನ ಜೀವನದಲ್ಲಿ ಅತಿ ದೊಡ್ಡ ತಿರುವು ಎದುರಾದದ್ದು ಏಪ್ರಿಲ್ 13, 1919ರಂದು. 13 ಏಪ್ರಿಲ್ 1919ರಂದು ಪಂಜಾಬಿನ ಅಮೃತಸರದ ಜಲಿಯನ್ ವಾಲಾಬಾಗ್ನಲ್ಲಿ ಭಯಾನಕ ಮಾರಣ ಹೋಮವೊಂದು ನಡೆದು ಹೋಗಿತ್ತು. ಅದನ್ನು ಇಂದಿಗೂ jalianwalabagh ಹತ್ಯಾಕಾಂಡ ಎಂದೇ ಕರೆಯಲಾಗುತ್ತದೆ. jalianwalabagh ಮೈದಾನದಲ್ಲಿ ಶಾಂತಿಯುತವಾಗಿ ಪ್ರತಿಭಟಿಸುತ್ತಿದ್ದ ಪ್ರತಿಭಟನಾಕಾರರು ಜೊತೆಗೆ ಅಲ್ಲಿದ್ದ ಮಹಿಳೆಯರು, ಮಕ್ಕಳು ಸೇರಿದಂತೆ ಸಾವಿರಾರು ಜನರ ಮೇಲೆ ಬ್ರಿಟಿಷ್ ಸೈನಿಕರು ಗುಂಡಿನ ಮಳೆಗರೆದಿದ್ದರು. ಅಲ್ಲಿ ನಡೆದ ಆ ಅಮಾನವೀಯ ಘಟನೆಗೆ ಬಾಲಕ ಶೇರ್ ಸಿಂಗ್ ಜೀವಂತ ಸಾಕ್ಷಿಯಾಗಿದ್ದ. ಹೌದು, jalianwalabagh ದುರ್ಘಟನೆ ನಡೆದಾಗ ಅದರಲ್ಲಿ ಗಾಯಗೊಂಡಿದ್ದ 20 ವರ್ಷದ ಆ ತರುಣ ಆ ಹೆಣಗಳ ರಾಶಿಯ ಮಧ್ಯದಲ್ಲಿ ಇಡೀ ರಾತ್ರಿ ಕಳೆದಿದ್ದ. ತನ್ನ ಸುತ್ತ ಬಿದ್ದಿದ್ದ ಸಾವಿರಾರು ಅಮಾಯಕ ಜನರು ಮತ್ತು ಮಕ್ಕಳ ಶವಗಳನ್ನು ನೋಡಿ ರಾತ್ರಿ ಇಡೀ ರೋದಿಸಿದ್ದ ಆ ತರುಣ ಅದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳಲು ಅಂದೇ ಶಪಥ ಮಾಡಿದ್ದ.
jalianwalabagh ದುರಂತದ ನಂತರ ಚೇತರಿಸಿಕೊಂಡ ಆ ಯುವಕ ತನ್ನ ಪ್ರತೀಕಾರ ತೀರಿಸಿಕೊಳ್ಳಲು ಕಾದದ್ದು ಬರೋಬ್ಬರಿ 21 ವರ್ಷ. ಇದು ಯಾವ ತಪಸ್ಸಿಗೂ ಕಡಿಮೆ ಇಲ್ಲ ಅಲ್ಲವೇ? jalianwalabagh ದುರಂತದಲ್ಲಿ ಭಾರತೀಯರ ಮೇಲೆ ನಡೆದ ಆಕ್ರಮಣಕ್ಕೆ ಕಾರಣನಾದ ಹಿರಿಯ ಬ್ರಿಟಿಷ್ ಅಧಿಕಾರಿ ಮೈಕಲ್ ಓ ಡಯರ್ನನ್ನು ಬಲಿ ಪಡೆಯುವುದಾಗಿ ಪ್ರತಿಜ್ಞೆ ಮಾಡಿದ್ದ ಆ ಬಿಸಿ ರಕ್ತದ ತರುಣ ಅದಕ್ಕಾಗಿ ಬ್ರಿಟಿಷರ ನೆಲದಲ್ಲೇ ಕಾದು ಕುಳಿತಿದ್ದ. ಕ್ರೂರ ಮೃಗವೊಂದನ್ನು ಅದರ ಗುಹೆಗೆ ತೆರಳಿ ಬೇಟೆಯಾಡಿದ್ದ ಖ್ಯಾತಿ ಅವನಿಗೆ ಸಲ್ಲಬೇಕು. ತನ್ನ ಜೀವನದ 21 ವರ್ಷಗಳನ್ನು ಕೇವಲ ಆ ಒಂದು ಅವಕಾಶಕ್ಕಾಗಿ ಕಾಯುತ್ತಾ ಕಳೆದ ಆ ಮಹಾ ತಪಸ್ವಿ ಕೊನೆಗೂ ತನ್ನ ಪ್ರತಿಜ್ಞೆಯನ್ನು ಈಡೇರಿಸಿಯೇ ಬಿಟ್ಟ. 13 ಮಾರ್ಚ್ 1940ರಂದು ಸೆಂಟ್ರಲ್ ಏಷಿಯನ್ ಸೊಸೈಟಿಯಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಆ ಕ್ರಾಂತಿಕಾರಿ ಬ್ರಿಟಿಷ್ ಅಧಿಕಾರಿ ಮೈಕಲ್ ಓ ಡಯರ್ನ ಎದುರಿಗೆ ನಿಂತು ಅವನ ಗುಂಡಿಗೆಯೊಳಗೆ ಎರಡು ಗುಂಡುಗಳನ್ನು ನುಗ್ಗಿಸಿಬಿಟ್ಟಿದ್ದ. ಕೊನೆಗೂ ಅಮಾಯಕ ಭಾರತೀಯರ ರಕ್ತ ಹರಿಸಿದ್ದ ಡಯರ್ನನ್ನು ಅವನ ನೆಲದಲ್ಲೇ ಸುಟ್ಟು ಹಾಕಿದ್ದ ಈ ನಮ್ಮ ಕೆಚ್ಚೆದೆಯ ಕ್ರಾಂತಿಕಾರಿ. ಅದಕ್ಕಾಗಿ 31 ಜುಲೈ 1940ರಂದು ಆ ಮಹಾ ದೇಶಭಕ್ತ ಕ್ರಾಂತಿಕಾರಿಯನ್ನು ಬ್ರಿಟಿಷರು ನೇಣಿಗೇರಿಸಿದ್ದರು. ಸಾಯುವ ಮೊದಲು ಆತ ಹೇಳಿದ ಮಾತುಗಳೇನೂ ಗೊತ್ತೇ?
ನಾನು ನನ್ನ ಸೇಡು ತೀರಿಸಿಕೊಂಡಿದ್ದೇನೆ. ನನ್ನ ಜನರ ಮೇಲೆ ದೌರ್ಜನ್ಯ ಎಸಗಿದವನನ್ನು ನಾನು ಮುಗಿಸಿದ್ದೇನೆ. ಇದಕ್ಕಾಗಿ ನಾನು 21 ವರ್ಷಗಳವರೆಗೆ ಕಾಯುತ್ತಿದ್ದೆ. ನಾನು ನನ್ನ ಪ್ರತಿಜ್ಞೆಯನ್ನು ಈಡೇರಿಸಿದ್ದೇನೆಂಬ ಸಂತಸ ನನಗಿದೆ. ನನಗೆ ಸಾಯಲು ಭಯವಿಲ್ಲ. ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತದಲ್ಲಿ ನನ್ನ ಜನರು ಹಸಿವಿನಿಂದ ಬಳಲುತ್ತಿರುವುದನ್ನು ನಾನು ನೋಡಿದ್ದೇನೆ. ನಾನು ಇದರ ವಿರುದ್ಧ ಪ್ರತಿಭಟಿಸಿದ್ದೇನೆ ಮತ್ತು ಇದು ನನ್ನ ಕರ್ತವ್ಯವಾಗಿತ್ತು.
ಸಾಯುವ ಮುನ್ನವೂ ಇಂತಹ ಬೆಂಕಿಯಂತಹ ಮಾತುಗಳನ್ನಾಡಿದ ಆ ಶೇರ್ ಸಿಂಗ್ ಯಾರು ಗೊತ್ತೇ? ಅವನೇ ಸರ್ದಾರ್ ಉದ್ದಮ್ ಸಿಂಗ್. ಶೇರ್ ಸಿಂಗ್ ಎಂಬುದು ಆತನ ಜನ್ಮನಾಮವಾದರೆ ಸರ್ದಾರ್ ಉದ್ದಮ್ ಸಿಂಗ್ ಎಂಬುದು ಅವನಿಗೆ ಅವನ ಆಶ್ರಮದಲ್ಲಿ ನೀಡಿದ ಹೆಸರು. ತಂದೆ ತಾಯಿಗಳಿಲ್ಲದ ಒಬ್ಬ ಅನಾಥ ಬಾಲಕ ತನ್ನ ದೇಶವನ್ನು, ದೇಶವಾಸಿಗಳನ್ನು ಎಷ್ಟೊಂದು ಪ್ರೀತಿಸುತ್ತಿದ್ದ ಎಂದು ನೆನೆದರೆ ಮನಸ್ಸು ತುಂಬಿ ಬರುತ್ತದೆ. ಇಂತಹ ಅದೆಷ್ಟೋ ಕ್ರಾಂತಿಕಾರಿಗಳ ಬಲಿದಾನದಿಂದ ನಮ್ಮ ದೇಶ ಇಂದು ಸ್ವಾತಂತ್ರ್ಯಗೊಂಡಿದೆ. ಅವರೆಲ್ಲರ ತ್ಯಾಗ ಮತ್ತು ಬಲಿದಾನಗಳನ್ನು ಕೃತಜ್ಞತೆಯಿಂದ ಸ್ಮರಿಸೋಣ.
Sardar Udham Singh ಅವರ ಜೀವನ ಪರಿಚಯಿಸುವ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸನಾತನ ಭಾರತ ಮತ್ತು ಸನಾತನ ಹಿಂದೂ ಧರ್ಮದ ಬಗೆಗಿನ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ Pratham Sanskar ವಾಹಿನಿಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್, ಜೈ ಭಾರತ್ ಮಾತಾ.